ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಎಪ್ಪತ್ತ್ಮೂರರ ಹರೆಯದ ಕೃಷಿಕರಿವರು. ಇವರ ಹೆಸರು ಬಂದು ಟಿ ಎಸ್ ರಾಜು ಅಂತೇಳಿ, ನಿವೃತ್ತ ಉಪನ್ಯಾಸಕರು. ನಿವೃತ್ತರಾದ ನಂತರ ಕೃಷಿಯಲ್ಲಿ ತೊಡಗಿಸ್ಕೊಂಡು ಸಹಜ ನೈಸರ್ಗಿಕ ಕೃಷಿಯಲ್ಲಿ ಬೆಳೆಯನ್ನು ಬೆಳೀತಾ ಇದ್ದಾರೆ. ಇವರು ಬೆಳೆಯ ಮಾದರಿ ಯಾವ ರೀತಿ ಅಂದರೆ, ನಿಜಕ್ಕೂ ಇದನ್ನು ಸಮಗ್ರ ಕೃಷಿ ಅಂತ ಹೇಳೋದ್ರಲ್ಲಿ ಖಂಡಿತ ತಪ್ಪಾಗಲ್ಲ. ಯಾತಕ್ಕೆ ಅಂತ ಹೇಳಿದ್ರೆ, ಸಮಗ್ರವಾಗಿ ಒಬ್ಬ ರೈತನಿಗೆ ತನ್ನ ಬದುಕಿಗೆ ಏನೆಲ್ಲ ಬೇಕೋ ಅಷ್ಟನ್ನು ಕೂಡ ಈ ಕೃಷಿಯಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥದ್ದು ಈ ಕೃಷಿಯ ವಿಶೇಷ ಸ್ನೇಹಿತರೆ. ಯಾತಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇವ್ರು ಇವ್ರು ಮಾಡಿರ್ತಕ್ಕಂಥ ಕೃಷಿ ಇದು ಅರಣ್ಯ ಮಾದರಿನೋ ಅಥವಾ ತೋಟಗಾರಿಕೆ ಮಾದರಿನೋ ಅಂತ ಗುರುತಚ್ಚಕ್ಕಾಗೋದಿಲ್ಲ. ಎರಡನ್ನು ಮಿಶ್ರ ಮಾಡಿ ಮಾಡಿರ್ತಕ್ಕಂಥದ್ದು. ಒಂದು ಕಡೆ ತೋಟಗಾರಿಕೆ, ಒಂದು ಕಡೆ ಅರಣ್ಯ ಮರ ಆಧಾರಿತ ಬೆಳೆ, ಎರಡನ್ನೂ ಸಂಯೋಜನೆ ಮಾಡಿ ಒಟ್ಟಿಗೆ ಯಾವ ರೀತಿ ಕೃಷಿ ಮಾಡ್ಬೋದು ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿರ್ತಕ್ಕಂಥವ್ರು. ಈ ವಯಸ್ಸಿನಲ್ಲೂ ಇಷ್ಟೊಂದು ಅದಮ್ಯವಾದಂಥ ಉತ್ಸಾಹ ಇಟ್ಟುಕೊಂಡು ನೂರಾರು ಮರಗಳನ್ನು ಏಳಿಸಿದ್ದಾರೆ. ತೆಂಗು, ಅಡಿಕೆ, ಬಾಳೆ, ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ತೇಗ, ನಂದಿ, ಹೆಬ್ಬೇವು, ನಾಟಿ ಬೇವು, ಈ ರೀತಿ ಮರ ಆಧಾರಿತ ಕೃಷಿಯನ್ನು ಬಹಳ ವ್ಯವಸ್ಥಿತವಾಗಿ ಸಂಯೋಜನೆ ಮಾಡಿದ್ದಾರೆ. ಅದರೊಳಗೆ ತೋಟಗಾರಿಕೆಯನ್ನು ಮಾಡಿದ್ದಾರೆ. ಅಂಥ ಒಂದು ವಿಶಿಷ್ಟವಾದಂಥ ತೋಟವನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಅವ್ರ ತೋಟವನ್ನು ನೋಡ್ಕೊಂಬರೋಣ.
ಹೇಳಿ ಸರ್.
ಹೊಂಗೆ ಮರ, ಯಾಕೆಂದ್ರೆ ಒಳ್ಳೆಯ ಪರಿಶುದ್ಧವಾದ ಗಾಳಿ ಬರಲಿ, ಹೊಂಗೆ ತಂಪನ್ನು ಕೊಡ್ಲಿ ಅಂತೇಳಿ ಫ್ರೀಯಾಗಿ ಈ ನಮ್ಮ ಅರಣ್ಯ ಇಲಾಖೆಯವರು ಆ ಹೊಂಗೆ ಮರನು ಕೊಟ್ಟಿದ್ದಾರೆ.
ಹ್ಮ್. ಹಾಂ ಹಾಂ. ಹಾಂ. ಹ್ಮ್ ಹ್ಮ್. ಹ್ಮ್. ಹಾಂ ಹಾಂ.
ಜೊತೆಗೆ ನೋಡಿ ಇಲ್ಲಿ ಹೊನ್ನೆ ಮರ ಇದೆ.
ಹ್ಮ್ ಹ್ಮ್. ಹಾಂ ಹಾಂ.
ಇದೆಲ್ಲ ಪುಕ್ಕಟೆಗೆ ಹೊನ್ನೆ ಮರ ಇದೆ.
ಹಾಂ ಹಾಂ. ಒಂದೇ ಮರ ಸರ್ ಇದು?
ಹೊನ್ನೆ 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 ಮರ.
ಹಾಂ ಹಾಂ. ಹಾಂ ಹಾಂ.
ಹಾಗೇನೆ ಮಹಾಗನಿ ಮರ. ಮಹಾಗನಿ ಅಡುಗೆಗಳಿಗೆ ಉಪಯೋಗಿಸುವಂತ ತುಂಬಾ ಉಪಯುಕ್ತವಾದ, ತುಂಬಾ ಲಾಭದಾಯಕವಾದಂತ ಮರ ಇದು ಮಹಾಗನಿ.
ಹಾಂ ಹಾಂ. ಓ, ಮಹಾಗನಿನಾ ಸರ್? ಎಷ್ಟು ವರ್ಷ ಆಯಿತು ಸರ್ ಇದನ್ನ ಹಾಕಿ?
ಇದಾಗಲೇ ಇದುವೆ ಆರು ವರ್ಷ ಆಯ್ತು ಇದುವೆ.
ಹಾಂ ಹಾಂ ಹಾಂ.
ಆರು ವರ್ಷ ಆಯಿತು.
ಹೌದು.
ಇದು ತುರ್ಬೇವ ಸರ್ ಇದು?
ಆಮೇಲೆ ಇದು ಇದು ತುರುಕು ಬೇವು. ಇದು
ಹಾಂ ಹಾಂ, ತುರ್ಬೇವು.
ಇದು ಮೇವಿನ ಮರ, ಸೂಬಾಬಲ್ದು ಮೇವಿನ ಮರ.
ಸುಬಾಬುಲ್.
ಇದು ಪಕ್ಷಿಗಳ ಬೀಜದಿಂದ ಪ್ರಸಾರವಾಗಿರುವಂತಹದ್ದು ಸೂಬಾಬಲ್ಲು.
ಏನು ಏನು ಮರ ಸರ್? ಮೇ ಯಾವ ಮರ ಸರ್ ಇದು? ಸುಬಾಬುಲ್.
ಹೌದು.
ಅದು ಮರ ಆಗುತ್ತೆ ಅದು?
ಆ ಇದಕ್ಕೆ ಆ ಮೇಕೆಗಳಿಗೆ, ಕುರಿಗಳಿಗೆ ಈ ಸತ್ವಯುತವಾದಂತ ಇದು ಆಹಾರ ಇದು.
ಹಾಂ ಹಾಂ. ಓ, ಮೇವು. ಹಾಂ ಹಾಂ ಹಾಂ
ಆ, ಇದು ಅಂತದ್ದು ಮರ ಇದು.
ಹಾಂ.
ಇದು ಮಹಾಗನಿನೇ.
ಮಹಾಗನಿ.
ಹಾ,
ಇದು ಎಷ್ಟು ವರ್ಷ ಆಯಿತು ಸರ್ ಹಾಕಿದ್ದು?
ಇದೆಲ್ಲ ಅಲ್ಲ ಐದು ಆರು ವರ್ಷ ಅಷ್ಟೇನೆ. ಎಲ್ಲ ಒಂದೇ ಸರ ಹಾಕಿರೋದು, ಒಂದೇ ಸರ ಹಾಕಿರುವಂತ ಎಲ್ಲಾ ಮರಗಳು ಒಂದೇ ಸರ ಹಾಕಿರುವಂತಹದ್ದು.
ಆರು ವರ್ಷ. ಹಾಂ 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 ಹಾಂ.
ತೆಂಗು
ತೆಂಗು ನೀವೇನು ಎಳ್ನೀರು ಕೊಯ್ಸ್ತೀರೋ?
ಸರಿ, ನಾವು ಎಳ್ನೀರು ಕೊಯ್ಸಲ್ಲ, ಕಾಯಿನೂ ಕೀಳಲ್ಲ, ತಂತಾನೆ ಅವು ಬಿದ್ದಂತದನ್ನ ಕೊಬ್ಬರಿ ಮಾಡ್ತೇವೆ ನಾವು.
ಹಾಂ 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 ಹಾಂ.
ಈ ತೆಂಗು ಮರ ಇದು ಅಷ್ಟೇ.
ಹ್ಞೂ
ನನಗೆ ತೋಟಗಾರಿಕೆ ಇಲಾಖೆಯಿಂದ ನರೇಗಾದಲ್ಲಿ ನೆಡ್ಲಿಕ್ಕೆ ಮತ್ತು ಸಸಿಗಳಿಗೆ ಪ್ರೋತ್ಸಾಹಧನವನ್ನ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ನೂರು ತೆಂಗಿನ ಮರಗಳಿದೆ ನೋಡಿ ಸರ್. ಪರಂಗಿ ಇದು ನಾನು ನೆಟ್ಟದ್ದಲ್ಲ, ಬೀಜ ಪ್ರಸಾರ, ಅಕ್ಕಿಗಳ ಬೀಜ ಪ್ರಸಾರದಿಂದ ತಂತಾನೆ ಆ ಹುಟ್ಟಿರುವಂತಹದ್ದು.
ಹ್ಞೂ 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 ಹ್ಞೂ
ಇದಕ್ಕೂ ಅಷ್ಟೇ ಯಾವುದೇ ನೀರಾಗಲಿ, ಗೊಬ್ಬರ ಆಗಲಿ, ರಾಸಾಯನಿಕ ಗೊಬ್ಬರ ಆಗಲಿ, ಔಷಧಿ ಆಗಲಿ ಸಿಂಪಡಿಸಿಲ್ಲ.
ಹ್ಞೂ ಹ್ಞೂ ಹ್ಞೂ.
ತಂತಾನೆ ಸಹಜವಾಗಿ ಇರುವಂತ ರುಚಿಯಾದಂಥ ಹಣ್ಣನ್ನು ಕೊಡುವಂತ ಪರಂಗಿ ಮರಗಳಿವು.
ಹಾಂ, ಇದು ತಾನಾಗೆ ಹುಟ್ಟಿರುವಂಥದ್ದು ಸರ್?
ಇವೆಲ್ಲ ತಂತಾನೆ ಸರ್, ನಾನು ಇಟ್ಟಿರುವಂಥದ್ದಲ್ಲ
ಹಾಂ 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 ಹಾಂ.
ಸರ್. ಇದು ಕಾಡು ಬಾದಾಮಿ,
ಕಾಡು ಬಾದಾಮಿ.
ಕಾಡು ಬಾದಾಮಿ ಮರ ಇದು.
ಏನು ನೀವು ನೆಟ್ಟಿದ್ದ ಅಥವಾ?
ಇಲ್ಲ ಇಲ್ಲ, ಇದು ಅಷ್ಟೇ ಬೀಜ ಪ್ರಸಾರದಿಂದ ಬಂದಂಥದ್ದು, ನಾನು ನೆಟ್ಟದ್ದಲ್ಲ.
ಹ್ಞೂ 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 ಹ್ಞೂ
ಕಾಡು ಬಾದಾಮಿ ಇದು ಒಳ್ಳೆ ನೆರಳನ್ನು ಕೊಡುತ್ತೆ,
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಪರಿಸರಕ್ಕೂ ಸಹಾಯ ಮಾಡುತ್ತೆ.
ಹ್ಞೂ ಹ್ಞೂ
ನೋಡಿ ಸರ್, ಇದು ಗುಂಪು ಬಾಳೆ.
ಹ್ಞೂ
ಈ ಗುಂಪು ಬಾಳೆ
ಹ್ಞೂ
ನಾವು ಒಂದೊಂದು ಒಂದೊಂದು ಕಡಿತಾ ಇದ್ರೆ ಬರ್ತಾನೆ ಇರುತ್ತೆ.
ಹ್ಞೂ ಹ್ಞೂ.
ನಮಗೆ ತಿನ್ಲಿಕ್ಕೆ ಅಥವಾ ಮಾರಾಟಕ್ಕಾದ್ರೂ ಬರ್ತಾ ಇರುತ್ತೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು.
ಹಾಂ. ಹ್ಞೂ ಹ್ಞೂ
ಇದು ಅಷ್ಟೇ, ಇದಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರ ಅಥವಾ ಆ ಔಷಧಿಯನ್ನು ಹಾಕಿಲ್ಲ.
ಹ್ಞೂ. ಹಾಂ ಹಾಂ
ಬರೀ ಮರದ ಎಲೆಗಳಿಂದ, ಈ ಬಾಳೆಯ ಇದರಿಂದ ಎಲ್ಲವೂ ಗೊಬ್ಬರ ಆಗಿ ಈ ರೀತಿ ಒಳ್ಳೆ ಫಲದಾಯಕವಾಗಿ ಪೋ ಬಂದಿರುವಂತಹದ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ. ಒಳ್ಳೆ ಗೊನೆ ಬರುತ್ತಾ ಸರ್?
ಓ, ಖಂಡಿತ ಬರುತ್ತೆ, ತೋರಿಸ್ತೇನೆ ಅಲ್ಲಿ ನಾನು.
ಹಾಂ. ಮನೆಗಳಿಗೆ ಉಪಯೋಗಿಸ್ಕೊಂತೀರಾ ಇದು?
ಹೌದು, ಹೇಳಿದ್ನಲ್ಲ, ನಾವು ಮನೆಗಳಿಗೆ ಉಪಯೋಗಿಸ್ಕೋತೀವಿ, ನೆಂಟರಿಷ್ಟು ಕೊಡ್ತೀವಿ.
ಹಾಂ.
ನೋಡಿ ಸರ್, ಇದು
ಹ್ಞೂ.
ಇಲ್ಲಿದೆ ನೋಡಿ ಇಲ್ಲಿ.
ಲಕ್ಷ್ಮಣ್ ಫಲನಾ ಸರ್ ಇದು?
ಹೌದು ಸರ್, ಇದು
ಹಾಂ ಹಾಂ. ಇದು ಹ್ಞೂ
ನೋಡಿ ಇಲ್ಲಿ ಇಲ್ಲೂ ಇದೆ ಇದು.
ಲಕ್ಷ್ಮಣ್ ಫಲ.
ಹೌದು ಸರ್, ಲಕ್ಷ್ಮಣ ಫಲ ಸರ್ ಇದು.
ಹಾಂ ಹಾಂ. ಓ, ಬಿಟ್ಟಿದೆ, ತುಂಬ ಬಿಟ್ಟಿದೆ.
ಬಿಟ್ಟಿದೆಯಲ್ಲ, ಇಲ್ಲೂ ಬಿಟ್ಟಿದೆ ಈ ಕಡೆನೂ.
ಹ್ಞೂ. ಹಾಂ, ಆ ಕಡೆನೂ ಬಿಟ್ಟಿದೆ.
ಇದನ್ನ ಲಕ್ಷ್ಮಣ ಫಲ ಏನು ಮನೆಗೆ ಬಳಸ್ಬೇಕು ಸರ್?
ಹೌದು ಸರ್, ಇದು ಕ್ಯಾನ್ಸರ್ ನಿರೋಧಕ ಹಣ್ಣು ಸಹ ಹೌದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಕಾಕಡನ ಅದು?
ಕಾಕಡ ಇದು.
ಹ್ಞೂ
ಆಮೇಲೆ ಇಲ್ಲಿ ಮಲ್ಲಿಗೆ ಇದೆ.
ಹ್ಞೂ. ಇದು ಮಲ್ಲಿಗೆ ಎಂಬ ಸರ್ ಇದು?
ಹೌದು
ಹಾಂ, ಹಬ್ಕೊಂಡಿದೆ.
ಹೌದು, ಅದ್ರ ಕಾಲ ಬಂದಾಗ ತಂತಾನೆ ಸಾಕಷ್ಟು ಹೂವನ್ನ ಬಿಡುತ್ತೆ
ಹ್ಞೂ ಹ್ಞೂ ಹ್ಞೂ. ಸರ್ ಇದೇನು ಸರ್ ತೆಂಗು ಇದೇನಾ ನೀವು?
ಸರ್. ಇದು ನಾನು ಇದು ಅಷ್ಟೇ ಲೋಕ್ಸರ ಫಾರಮಿಂದ ಸರ್ಕಾರದ ನಮ್ಮ ತೋಟಗಾರಿಕೆ ಸಹಾಯಧನದಿಂದ ನರೇಗಾದಿಂದ ನೆಟ್ಟಿರುವಂತಹದ್ದು.
ಹ್ಞೂ ಹ್ಞೂ. ಹಾಂ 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 ಹಾಂ. ಹ್ಞೂ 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 ಹ್ಞೂ
ಒಳ್ಳೆಯ ತಳಿ, ಒಳ್ಳೆಯ ಫಲವನ್ನು ಕೊಡುತ್ತೆ
ಹ್ಞೂ
ಸರ್.
ಹ್ಞೂ.
ಇದು ನಂದಿ ಬಟ್ಲು.
ನಂದಿ ಬಟ್ಟಲ್ ಗಿಡ.
ಹೌದು, ದೇವರಿಗೆ
ಹಾಂ, ಇಲ್ಲಿ ಬಿಟ್ಟಿದೆ ಇದು ಇದೆಯಲ್ಲ, ಇದೇ ಇದೆ, ಇದೇನಾ ಸರ್
ಇದು ಇದು ಇಲ್ಲ ಇದೆ ಅದು ನಂದಿ ಬಟ್ಲು.
ನಂದಿ ಬಟ್ಲು ಗಿಡ?
ಹೌದು
ದೇವ್ರಿಗೆ ದೇವಸ್ಥಾನದಲ್ಲಿ ವಿಗ್ರಹದ ಮೇಲೆ ಹಾಕ್ತಾರಲ್ಲ ಪೂಜೆಗೆ.
ಹೌದು, ಪೂಜೆಗೆ ವಿಗ್ರಹಗಳಿಗೆ ಇಲ್ಲಿ ಹಾಕುವಂತಹದ್ದು.
ಹಾಂ ಹಾಂ ಹಾಂ. ನಂದಿ ಬಟ್ಲು.
ಹಾಂ, ಎರೆಹುಳು ತೊಟ್ಟಿ.
ಹ್ಞೂ ಹ್ಞೂ ಹ್ಞೂ
ಇದು ಸೋಮನಹಳ್ಳಿ ಪಂಚಾಯತಿಯಿಂದ ನರೇಗಾದಲ್ಲಿ ನಮಗೆ ಪುಕ್ಕಟ್ಟಿಯಾಗಿ ನಿರ್ಮಿಸಿಕೊಟ್ಟಿರುವಂಥದ್ದು.
ಹ್ಞೂ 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 ಹ್ಞೂ.
ಹಾಗೇನೆ
ಈಗ ಬಳಸ್ತಾ ಇದ್ದೀರಾ ಸರ್ ಇದನ್ನು?
ಈಗ ನಾವು ಇದನ್ನು ಸದ್ಯಕ್ಕೆ
ಹ್ಞೂ.
ಮೊದಲು ಗೊಬ್ಬರ ಮಾಡೋಣ ಅಂತೇಳಿ ವ್ಯರ್ಥವಾದಂಥ ಕಸಕಡ್ಡಿಗಳೆಲ್ಲ ಇದ್ರಲ್ಲಿ ಹಾಕ್ತಾ ಇದ್ದೀನಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅಡಿಕೆ ಮರ.
ಅಡಿಕೆ ಇದು ನೀವು ನೆಟ್ಟಿದ್ದು ಅಥವಾ ಅದೇ ಬಂದಿರೋದು?
ಇಲ್ಲ ಇಲ್ಲ ಸರ್, ಇದು ನೆಟ್ಟದ್ದು. ಹಾಂ, ಇದನ್ನ ನಾನೇ ತಂದು ನಾನು ನೆಟ್ಟದಂಥದ್ದು ಇದು ಅಡಿಕೆ ಮರ.
ಇದು ನೆಟ್ಟಿದ್ದ ತಾವು? ಹಾಂ ಹಾಂ. ಹ್ಞೂ ಹ್ಞೂ.
ಇದು ಬೆಣ್ಣೆ ಹಣ್ಣು ಸರ್.
ಹಾಂ ಹಾಂ. Butter fruit.
ಹೌದು, ಬೆಣ್ಣೆ ಹಣ್ಣಿನ ಮರ.
ಹ್ಞೂ ಹ್ಞೂ ಹ್ಞೂ.
ಹಾಗೇನೆ ಆ ನೋಡಿ
ಆ ಗೋಡಂಬಿ ಇದು. ಗೋಡಂಬಿ.
ನೋಡಿ ಸರ್, ಇದು ಗೋಡಂಬಿ.
ಹಾಂ ಹಾಂ
ಇದು ಅಷ್ಟೇ
ಹಾಂ.
ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಕೊಟ್ಟಂತದ್ದು ಪುಕ್ಕಟಿಯಾಗಿ.
ಹ್ಞೂ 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 ಹ್ಞೂ. ತೋಟಗಾರಿಕೆ ಇಲಾಖೆಯಲ್ಲಿ ಕೊಟ್ಟಿದ್ದ ಸರ್?
ಹೌದು
ಹ್ಞೂ ಹ್ಞೂ. ಅಲ್ಲ ಇದು.
ನೋಡಿ, ಇದು ರಾಮಫಲ.
ಹ್ಞೂ.
ಬನ್ನಿ
ಇದು ಶ್ರೀಗಂಧ.
ತಗೊಳ್ಳಿ.
ಇದು
ಹೌದೌದು,
ಶ್ರೀಗಂಧ.
ಅದು ಶ್ರೀಗಂಧ ಸರ್.
ಹ್ಞೂ.
ಇದು ಜಮ್ನೇರ್ಲೆ ಸರ್, ಒಳ್ಳೆಯ ತಳಿ ಜಮ್ನೇರ್ಲೆ.
ಓ, ಜಮ್ನೇರಳೆ. ಹ್ಞೂ ಹ್ಞೂ. ನೀವು ತಂದದ್ದ ತಂದು ನೆಟ್ಟಿದ್ದ ಸರ್ ಇದು?
ಹೌದು, ಇದು ನಾನು ತಂದು ನೆಟ್ಟಿದ್ದೆ ಇದನ್ನು ಜಮ್ನೆ.
ಹ್ಞೂ. ಎಷ್ಟು ವರ್ಷ ಆಯಿತು ಸರ್?
ಇದಾಗಲೇ ಒಂದು ನಾಲ್ಕು ವರ್ಷ ಆಗಿದೆ, ನಾಲ್ಕು ವರ್ಷ ಆಗಿದೆ.
ಹ್ಞೂ ಹ್ಞೂ. ಚೆನ್ನಾಗಿ ಫಲ ಬರ್ತವಾ?
ಹಾಂ, ಇನ್ನೂ ಬಿಟ್ಟಿಲ್ಲ, ಬಿಡುತ್ತೆ. ಪ್ರಾರಂಭ ಇನ್ನೂ ಪ್ರಾರಂಭ ಇಲ್ಲ, ಇನ್ನೂ ಪ್ರಾರಂಭ ಇಲ್ಲ ಪಾಲ.
ಹಾಂ ಹಾಂ ಹಾಂ. ಹ್ಞೂ.
ಸರ್ ಇದು ಶ್ರೀಗಂಧ ಇದು?
ಹೌದು, ಇವೆಲ್ಲ ಇದೆಲ್ಲ ಮಿಕ್ಕದೆಲ್ಲ ಸಸಿಗಳನ್ನ ತಂದು ಅರಣ್ಯ ಇಲಾಖೆಯವರು ಒಂದ್ ಸಾವಿರ ಶ್ರೀಗಂಧ ಇದೆ ಇಲ್ಲಿ, ಒಂದ್ ಸಾವಿರ ಶ್ರೀಗಂಧ ಇದೆ.
ಹಾಂ, ಒಂದು ಸಾವಿರ ಇದೆ. ಹಾಂ ಹಾಂ.
ಈ ಒಂದು ಸಾವಿರ ಶ್ರೀಗಂಧ ಸಸಿಗಳನ್ನ ಆ ಅರಣ್ಯ ಇಲಾಖೆಯವರು ಪುಕ್ಕಟೆಯಾಗಿ ಕೊಟ್ಟು ಅದನ್ನ ಬೆಳೆಸ್ಲಿಕ್ಕೂ ಸಹಾಯಧನವನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ. ಇವೆಲ್ಲ ಹಾಂ ಹಾಂ. ಇವೆಲ್ಲ ಶ್ರೀಗಂಧ,
ಹೌದು
ಫುಲ್ ಶ್ರೀಗಂಧ ಹಾಕ್ಬಿಟ್ಟಿದ್ದೀರ, ಎಲ್ಲ ಕಡೆ ಶ್ರೀಗಂಧ ಹಾಕ್ಬಿಟ್ಟಿದ್ದೀರ.
ಹೌದು ಸರ್, ಎಲ್ಲ ಇದು ಬನ್ನಿ ರೌಂಡ್ ಹಾಕೋ.
ಒಟ್ನಲ್ಲಿ ಒಂದು ರೀತಿ ಕಾಡು ಥರ ಕಾಣುತ್ತೆ.
ಹೌದು, ಕಾಡು ಕೃಷಿ ಆಮೇಲೆ ಅರಣ್ಯ ಕೃಷಿ ಅಂದ್ರೆ ಇದು ನನ್ನ ತೋಟ ಒಂದು ಹಸಿರು ಆ ನಂದನವನ ಅಂತ ಹೇಳ್ಬಹುದು, ಅದ್ರಲ್ಲಿ ಎರಡು ಮಾತಿಲ್ಲ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ನೋಡಿ ಎಲ್ಲ ಕಡೆ ಶ್ರೀಗಂಧ ಶ್ರೀಗಂಧ ಶ್ರೀಗಂಧ.
ಈಗ ಇನ್ಸುಲಿನ್ ಇನ್ಸುಲಿನ್
ಹಾಂ, ಇದು ಮೆಡಿಸಿನ್. ಹಾಂ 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 ಹಾಂ.
ಮಧುಮೇಹ ಇರುವಂಥವ್ರಿಗೆ ಇದನ್ನು ಸೇವಿಸುವುದರಿಂದ ಮಧುಮೇಹ ಮಧುಮೇಹ ಇಲ್ಲದಂತ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಮಧುನಾಶಿನಿ ಅಂತಾರಲ್ಲ, ಇದೇನಾ?
ಇಲ್ಲ ಇಲ್ಲ, ಇದಲ್ಲ, ಇದು ಇದು ಇನ್ಸುಲಿನ್ ಅಂತಲೇ ಅಂತಾರೆ.
ಹಾಂ ಹಾಂ ಹಾಂ. ಇದನ್ನು ತಿನ್ಬೇಕಾ ಸರ್ ಇದು?
ಆ ಎಲೆ ತಿನ್ಬೇಕು.
ಹಾಂ.
ನೋಡಿ ಇಲ್ಲಿ ನಾನೊಂದು ಯಾವುದೇ ನನಗೆ ಮಧುಮೇಹ ಇಲ್ಲ, ಆದರೂ ತಿಂತೇನೆ.
ಹ್ಞೂ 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 ಹ್ಞೂ
ನೋಡಿ ಈಗ ನಾನು ತಿಂತಾ ಇದ್ದೀನಿ,
ಹ್ಞೂ.
ಇದರಿಂದ ಯಾವುದೇ ಅಡ್ಡ ಪರಿಣಾಮ ಆಗಲ್ಲ,
ಸೈಡ್ ಎಫೆಕ್ಟ್ಸ್ ಯಾವುದಿಲ್ಲ.
ಅಡ್ಡ ಪರಿಣಾಮ ಆಗಲ್ಲ. ನೋಡಿ ಸೀತಾಫಲ ಗಿಡದಲ್ಲೇ ಹಣ್ಣಾಗಿದೆ,
ಹ್ಞೂ ಹ್ಞೂ ಹ್ಞೂ
ತುಂಬ ರುಚಿಯಿಂದ ಕೂಡಿದೆ.
ಹ್ಞೂ ಹ್ಞೂ.
ತಗೊಳ್ಳಿ, ನೀವು ತಿಂದು ನೋಡಿ ಸರ್.
ಇರಲಿ ಇರಲಿ ಇರಲಿ, ತಿನ್ನಿ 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 ಸರ್, ಇರಲಿ ಬಿಡಿ, ಅದು ಇನ್ನೂ ಹಣ್ಣಾಗಬೇಕು.
ಹಾಂ, ನೋಡಿದ್ರಾ?
ಹಾಂ, ನೋಡಿದೆ ನೋಡಿದೆ.
ಆಮೇಲೆ ಕೆಂಡ ಸಂಪಿಗೆ ಸರ್ ಇದು.
ಹಾಂ ಹಾಂ ಹಾಂ. ಕೆಂಡ ಸಂಪಿಗೆನಾ ಇದು?
ಕೆಂಡ, ಹೌದು, ಕೆಂಡ ಸಂಪಿಗೆ.
ಹ್ಞೂ ಹ್ಞೂ. ಏನು ಶ್ರೀಗಂಧನ ಸರ್ ಇದು?
ಹೌದು, ಹಾಂ, ಇದು ಶ್ರೀಗಂಧನೇ
ಶ್ರೀಗಂಧ. ಹ್ಞೂ ಹ್ಞೂ ಹ್ಞೂ.
ನೋಡಿ ಸರ್. ಪುನಃ ಇವೆಲ್ಲ ಹೊನ್ನೆ ಮರಗಳೇ,
ಹಾಂ, ಇವೆಲ್ಲ ವನ್ಯ ಮರಗಳಾ?
ಇವೆಲ್ಲ ಹೊನ್ನೆ ಮರಗಳೇ.
ಹ್ಞೂ ಹ್ಞೂ
ಇದು ಇದು ಹೊನ್ನೆ ಮರಗಳೇ.
ಹ್ಞೂ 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 ಹ್ಞೂ. ವನ್ಯ ಮರ ಎಲ್ಲ ಚೆನ್ನಾಗಿವೆ ಸರ್. ಎಲ್ಲ ಐದಾರು ವರ್ಷ ಆಯಿತು ಸರ್ ಅವು?
ಹೌದೌದು. ಇದು ನಿಂಬೆ ಸರ್, ಇದು
ಪರವಾಗಿಲ್ಲ, ಐದಾರು ವರ್ಷಕ್ಕೆ ಅಷ್ಟು ಬಂದಿದೆಯಲ್ಲ.
ನಿಂಬೆ ನಿಂಬೆ
ತಿರ್ಗಾ ಇಲ್ಲೊಂದು ಇದಿರಬೇಕು,
ಅದು ಕೆಂಡ ಸಂಪಿಗೆ.
ಇಲ್ಲ ನೇರಳೆ.
ಅದೇ ಇಲ್ಲ ಇಲ್ಲ, ಅಲ್ಲೇ ಜಮ್ನೇರ್ಲಿ ಇರೋದು ಅದು, ಅದು ಜಮ್ನೇರ್ಲಿ.
ಹಾಂ ಹಾಂ ಹಾಂ.
ಇನ್ನೂ ದೊಡ್ಡದಿದೆ ಆ ಕಡೆ, ನೋಡೋಣ ಬನ್ನಿ.
ಹಾಂ, ಇದಕ್ಕೆ ಇದು ಕೆಂಡ ಸಂಪಿಗೆನಾ ಸರ್ ಇದು?
ಆ ಅಂದ್ರೆ ಹಾಂ, ಇದು ಸಂಪಿಗೆ, ಕೆಂಡ ಸಂಪಿಗೆ.
ಇದು ಇದು ಸಂಪಿಗೆ ಮರನಾ? ಹಾಂ ಹಾಂ ಹಾಂ.
ಸಂಪಿಗೆ.
ನುಗ್ಗೆ ಮರ ಸರ್ ಇದು.
ಹ್ಞೂ.
ನುಗ್ಗೆ ನುಗ್ಗೆ ಇಲ್ಲಿ
ಹಾಂ, ನುಗ್ಗೆ.
ನುಗ್ಗೆ. ಇದು ಹೊನ್ನೆನೆ, ಇದು ತ್ಯಾಗನೆ,
ಹ್ಞೂ. ಹೊನ್ನೆ ಹೊನ್ನೆ, ತ್ಯಾಗ,
ಪುನಃ ಇದು ತ್ಯಾಗನೆ,
ತೇಗ, ಇವೆಲ್ಲ ಶ್ರೀಗಂಧ,
ತೇಗ. ಹೌದು,
ಫುಲ್ ಶ್ರೀಗಂಧ ಇದು.
ಪುನಃ ಕೆಂಡ ಸಂಪಿಗೆನೆ, ಇದು ಹೊನ್ನೆನೆ.
ಕೆಂಡ ಸಂಪಿಗೆ ಇದು.
ಹ್ಞೂ,
ಇದು ಹೊನ್ನೆ.
ಹೊನ್ನೆ. ಇದು ತೇಗ. ಚೆನ್ನಾಗಿ ಬಂದ ತೆಗೀರಿ ಇದಲ್ವ ತೇಗ.
ಹಾಂ, ತೇಗ. ಹ್ಞೂ. ಇದು ಮಾವು.
ಬಂದು ಇದು ಮಾವೇ, ಇದೆಲ್ಲ ಮಾವೇನೆ.
ಹ್ಞೂ ಹ್ಞೂ
ಅದು ಮಾವು, ಅದು ಮಾವು.
ಹ್ಞೂ ಹ್ಞೂ ಮಾವು.
ಹಾಂ, ಇಲ್ಲೂ ತೆಂಗಿದೆ,
ಅದು ಮಾವು. ತೆಂಗಿದು.
ಚೆನ್ನಾಗಿ ಬಿಟ್ಟಿದೆ ಫಲ.
ಹ್ಞೂ. ತೆಂಗು, ಶ್ರೀಗಂಧ,
ಶ್ರೀಗಂಧ, ಪುನಃ ಮಾವು.
ಇದು ಮಾವು. ನೀವು ಇದನ್ನ ಕಳೆನ ಕ್ಲೀನ್ ಮಾಡ್ಸಲ್ಲ ಸರ್?
ಇಲ್ಲ ಇಲ್ಲ, ತಂತಾನೆ ಉಳುಮೆನೂ ಇಲ್ಲ.
ಹಾಂ, ಉಳುಮೆ ಮಾಡ್ಸಲ್ಲ.
ಈ ನನ್ನ ತೋಟದಲ್ಲಿ ಉಳುಮೆ ಇಲ್ಲ.
ಹಾಂ.
ಆ ಜೊತೆಗೆ ಅದು ಹುಟ್ಟದಂಥದ್ದು ಅದೇ ಹುಟ್ಟುತ್ತೆ, ಅದೇ ಸಾಯುತ್ತೆ, ಅದೇ ಗೊಬ್ಬರವಾಗಿ ಮಾರ್ಪಾಡಾಗುತ್ತೆ.
ಹ್ಞೂ ಹ್ಞೂ. ಹಾಂ, ಏನು ವೀಡ್ ಕಟ್ರಲ್ಲಿ ಕಟಿಂಗ್ ಗಿಟ್ಟಿಂಗ್ ಏನು ಮಾಡಲ್ಲ?
ಇಲ್ಲ, ಏನೂ ಇಲ್ಲ, ಏನು ಮಾಡಲ್ಲ, ಸಹಜವಾಗೇನೆ ಹುಟ್ಟುತ್ತೆ, ಸಹಜವಾಗೇ ಸಾಯುತ್ತೆ.
ಏನು ಮಾಡಲ್ಲ. ಹ್ಞೂ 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 ಹ್ಞೂ. ಇವೆಲ್ಲ ಮಾವು ಸರ್. ಹ್ಞೂ. ಸರ್, ನಿಮಗೆ ಇದ್ರ ಬಗ್ಗೆ ಆಸಕ್ತಿ ಏನಕ್ಕೆ ಬಂದಿದ್ದು? ನಿಮಗೆ ನೈಸರ್ಗಿಕ ಕೃಷಿ ಮಾಡಬೇಕು ಅಂತ ನಿಮಗೆ?
ಯಾಕೆ ಅಂತ ಹೇಳಿದ್ರೆ, ಈಗ ಐವತ್ತರವತ್ತು ವರ್ಷಗಳಿಂದ ರಾಸಾಯನಿಕ ಗೊಬ್ಬರವನ್ನು ಹಾಕಿ ನಮ್ಮ ಭೂಮಿಯೆಲ್ಲ, ಅದು ನಮ್ಮ ಮಂಡ್ಯ ಜಿಲ್ಲೆ ಭೂಮಿಯೆಲ್ಲ ಸಂಪೂರ್ಣವಾಗಿ ಬರಡಾಗಿದೆ.
ಹ್ಞೂ ಹ್ಞೂ. ಮಾವು ಸ್ನೇಹಿತರೆ, ಮಾವು. ಹ್ಞೂ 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 ಹ್ಞೂ
ಆ ರಾಸಾಯನಿಕ ಗೊಬ್ಬರ ಹಾಕ್ತಾ ಇರೋದು ಪುನಃ ಬೆಳೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಭೂಮಿ ತನ್ನ ಸತ್ವವನ್ನು ಕಳ್ಕೊಂಡ್ಬಿಟ್ಟಿದೆ.
ಹ್ಞೂ ಹ್ಞೂ
ಹಾಗಾಗಿ ನಾವೇನ್ ಮಾಡಬೇಕು ಅಂದ್ರೆ,
ಹ್ಞೂ
ಭೂಮಿ ಫಲವತ್ತಾಗಿರ್ಬೇಕು ಅಂದ್ರೆ ಈ ರೀತಿ ನಾವು ನೈಸರ್ಗಿಕ ಕೃಷಿಯನ್ನ ಮಾಡಬೇಕು, ಸಹಜ ಕೃಷಿಯನ್ನ ಮಾಡಬೇಕು.
ಹ್ಞೂ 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 ಹ್ಞೂ
ಆಗ ಭೂಮಿ ಫಲವತ್ತು ಆಗುತ್ತೆ, ಬೆಳೆನೂ ಸಹ ಒಳ್ಳೆ ಉತ್ತಮ ಇಳುವರಿಯನ್ನ, ಫಲದಾಯಕವಾದ ಬೆಳೆಗಳು ಸಹ ಬರ್ತದೆ.
ಹ್ಞೂ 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 ಹ್ಞೂ. ಸರ್, ಇದು ಮಾವು ಮಾವು ಕೊಡ್ತಾ ಇದೆಯಾ ಫಲ ಇದು?
ಹೌದು, ಮಾವು ಫಲ ಕೊಡ್ತಾ ಇದೆ.
ಹಾಂ ಹಾಂ ಹಾಂ. ಈಗ ನೀವು ಈ ವಯಸ್ಸಿನಲ್ಲೂ ನೀವು ಒಬ್ಬರೇ ನಿಂತ್ಕೊಂಡು ಮಾಡ್ತೀರೋ ಅಥವಾ ಮನೆಯವರು ನಿಮ್ಗೆ ಸಹಕಾರ ಕೊಡ್ತಾರಾ ಸರ್?
ಇಲ್ಲರಲ್ಲಿ ನೋಡಿ, ಇದಕ್ಕೆಲ್ಲ ಬೆನ್ನೆಲುಬು ಅಂತ ಹೇಳಿದ್ರೆ ನನ್ನ ಧರ್ಮಪತ್ನಿ ಬಿ ಸಿ ಸವಿತಮ್ಮನವರು.
ಹಾ. ಹಾ. ಹಾ ಹಾ.
ಅವ್ರ ಸಹಕಾರ ಇಲ್ಲದೆ ನಾನು ಈ ತೋಟವನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ಬೆಳಿಗ್ಗೆ ನಾಲ್ಕು ಗಂಟೆಗೇನೆ ಅವ್ರು ಎದ್ದು ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನದ ಊಟ ಎಲ್ಲವನ್ನು ಮಾಡಿಕೊಟ್ಟು ಅವರು ಸಹ ಈ ಕೃಷಿ ಕಾರ್ಯದಲ್ಲಿ ನನ್ನ ಜೊತೆ ಆ, ಭಾಗಿಯಾಗಿದ್ದಾರೆ.
ಹ್ಮ್. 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 ಹಾ. ಹಾ. ಹ್ಮ್. ಹ್ಮ್.